Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಮ್ಮ ಹಳ್ಳಿ ಕಡೆಗೆ ಯಾವ ಥರ ಐತೆ ನೋಡಿ ಫ್ರೆಂಡ್, ಗಿಡ ಮರ, ಹಸ್ಗಳು. ಆ ಹಸ್ಗಳ ಹತ್ರ ಸುತ್ತಲೂ ಕೊಕ್ಕರೆಗಳು ನೋಡ್ರಿ ಯಾವ ಥರ ನಿಂತೇವೆ. ಅವಕ್ಕೇನೋ ಖುಷಿ ಅಲ್ಲೆಲ್ಲ ಬಂದು ನಿಂತ್ಕೊಂಡು ಹಸು ತೆಗಿರೋದು. ಹಸ್ಗಳು ಯಾವ ಥರ ಮೇಯ್ತಾವೆ ನೋಡಿ ಫ್ರೆಂಡ್. ಅವಕ್ಕೇನೋ ಹುಲ್ಲಿದ್ರೆ ಸಾಕು, ಎಲ್ಲಾರ ಕಟ್ಟಾಕಿ ಮೇಯ್ಕೊಬಿಡ್ತವೆ. ಬೆಂಗಳೂರಾಗಿರೋರು ಎಲ್ಲರೂ ಕೇಳ್ತಿರ್ತೀರಲ್ಲ ಊರಲ್ಲಿ ಏನೈತೆ ಅಂತನಾ, ನೋಡ್ರಿ ಎಷ್ಟು ಚೆನ್ನಾಗೈತೆ. ಹಳ್ಳಿ ಕಡೆಗಿರೋ ನೆಮ್ಮದಿ ಬೆಂಗಳೂರಾಗ ಎಲ್ಲೂ ಸಿಗಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ತೋಟಕ್ಕೆ ಹೋಗಿ ಒಂದು ರೌಂಡ್ ಹಾಕ ಬಂದುಬಿಟ್ರೆ ನಮಗೇನೋ ಮನ್ಸಿಗೆ ಒಂಥರ ಖುಷಿ ಆಗ್ತೈತೆ. ಬೆಳಗ್ಗೆ ಕೆಲ್ಸಕ್ಕೆ ಹೋಗಕ್ಕೆ ಬೆಂಗಳೂರಾಗೆ ಟೈಮಿಂಗ್ಸ್ ಕೇಳ್ತಾರೆ, ಆದರೆ ನಾವೇನು ಹೊಲ್ತಕ್ಕೆ ಹೋಗಕ್ಕೆ ಟೈಮಿಂಗ್ಸ್ ಏನು ಕೇಳೋಂಗಿಲ್ಲ. ಯಾವಾಗಂದ್ರೆ ಆವಾಗಲೇ ಹೋಗಿ ಬರ್ಬೋದು. ನಮ್ಮ ಹೊಲ್ದಾಗ ಕೆಲಸ ಮಾಡಿರೋ ಯಾರೂ ಕೇಳಲ್ಲ, ಕೆಲಸ ಮಾಡಲಿಲ್ಲ ಅಂದರೂ ಯಾರೂ ಕೇಳಲ್ಲ. ನಮ್ಮಟ್ಟಿಗೆ ನಾವು ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿರ್ಬೋದು. ಆದರೆ ಬೆಂಗಳೂರಾಗ ಹಂಗಲ್ಲ, ಎಲ್ಲಾರ ಕೆಲ್ಸಕ್ಕೆ ಹೋದರೆ ಅವ್ರು ಕೆಲಸ ಮಾಡಲೇಬೇಕು. ಅದ್ರಾಗೂ ಅಚ್ಚುಕಟ್ಟಾಗಿ ಮಾಡಲಿಲ್ಲ ಅಂದರೆ ಬಾಯಿಗೆ ಬಂದಾಗ ಉಗಿತಾರೆ. ಈ ವಿಡಿಯೋ ಯಾರಿಗಾರು ಸ್ವಲ್ಪ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. Bye.